ಅಲ್ಲಿ ಎರಡಿರುತ್ತೆ. ತಾತಯ್ಯ ತಪಸ್ ಮಾಡಬೇಕಾದ್ರೆ ಒಂದು ಕಡೆ ಹುಲಿ, ಇನ್ನೊಂದು ಕಡೆ ಹಾವು. ಹಾವು ಆಧ್ಯಾತ್ಮ ದೃಷ್ಟಿಯಿಂದ ನೋಡಿದರೆ ಕುಂಡಲಿನಿ ಶಕ್ತಿ. ಆ ನರಸಿಂಹ ಅವತಾರದ ಸ್ಪೆಷಾಲಿಟಿ ಏನಂದರೆ ಅದೊಂದು ಬೆಳಕು, ಅದಕ್ಕೆ ನರಸಿಂಹ ಅಗ್ನಿ ಅಂತಲೂ ಕರಿಬೋದು. ವೀರಬ್ರಹ್ಮೇಂದ್ರರಿದ್ದಾರೆ. ಒಂದಿಷ್ಟು ಕತೆಗಳ ಪ್ರಕಾರ ವೀರಬ್ರಹ್ಮೇಂದ್ರರ ಮರುಜನ್ಮ ಅಂತಲೂ ಅವರನ್ನು ಹೇಳ್ತಾರೆ. ಸಾಧನ ಇದರಲ್ಲಿ ಹೇಳಬೇಕಾದ್ರೆ ದೇಹದಲ್ಲಿರೋ ಷಟ್ಚಕ್ರವನ್ನು ಪ್ರಾಕ್ಟಿಕಲಿ ದರ್ಶನ ಮಾಡಿಸ್ತಾರೆ, ಅದು ದೊಡ್ಡ ಸಾಧನೆ. ಇವತ್ತು ಕೈವಾರದ ಯೋಗಿನಾರಾಯಣರ ಬಗ್ಗೆ ಮಾತಾಡಬೇಕಂತ ಅನ್ನಿಸ್ತು. ಈ ಕೈವಾರ ಕ್ಷೇತ್ರ ಅನ್ನೋಕ್ಕಿಂತ ಅದು ಕೈವಲ್ಯ ಕ್ಷೇತ್ರ ಅಂತ. ಕೈವಲ್ಯ ಅಂದರೆ ಮೋಕ್ಷವನ್ನು ಕೊಡೋ ಕ್ಷೇತ್ರ. ಅಮರನಾರಾಯಣ ಯೋಗಿನಾರಾಯಣರಿಗೆ ಶಿವ ಮತ್ತು ವಿಷ್ಣು ಒಟ್ಟಿಗೆ ದರ್ಶನ ಕೊಟ್ಟ ಜಾಗ. ಅವರು ಬಳೆ ಮಾರಬೇಕಾದ್ರೆ ಅವರ ಹತ್ರ ಬಳೆ ತಗೊಳ್ಳಿಕ್ಕೆ ಸ್ವಯಂ ಮಹಾಲಕ್ಷ್ಮಿಯೇ ಬರ್ತಾಳೆ. ಇವತ್ತು ಅಲ್ಲಿ ಸಂಪ್ರದಾಯ ಇದೆ, ಮದುವೆ ಆಗದಿದ್ದವರು ಮನೇಲಿ ದಾರಿದ್ರ್ಯ ಇದ್ದರೆ ಕೈವಾರದಲ್ಲಿ ಬಳೆ ತಗೊಂಡ್ರೆ ಆ ಮನೆ ದಾರಿದ್ರ್ಯ ಹೋಗ್ತದೆ. ಸತ್ಯ ಸಮೇತ ನನ್ನ ಅನುಭವದಲ್ಲೂ ಸುಮಾರು ಎಕ್ಸಾಂಪಲ್ಗಳಿದೆ. ಅದೊಂದು ಮೂಢನಂಬಿಕೆ ಅಲ್ಲ, ಅದು ಪರಮ ಸತ್ಯ. ಅವತ್ತು ಲಕ್ಷ್ಮಿ ತಾತಯ್ಯನಿಗೆ ಆಶೀರ್ವಾದ ಮಾಡ್ತಾನೆ, ಯಾರೆಲ್ಲ ಇಲ್ಲಿ ಬಳೆ ತಗೊಳ್ತಾರೋ ಅವನು ಉದ್ಧಾರ ಆಗಲಿ ಅಂತ. ಸೊ ಹಾಗೆ ಕೈವಾರ ನರಸಿಂಹ ಕ್ಷೇತ್ರ ಸಮೇತ ಅವರು ತಪಸ್ ಮಾಡಿದ ಗುಹೆ ನರಸಿಂಹ ಗುಹೆ. ಯಾಕೆ ಅಂತಲೂ ಹೇಳ್ತೀನಿ. ಮುಖಾತ್ ರುದ್ರಃ ನಖಾತ್ ರುದ್ರಃ ಶರೀರಾತ್ ವಿಷ್ಣು ಅಂತ ನರಸಿಂಹನಿಗೆ ನಾನು ಬರೆದ ಶ್ಲೋಕ. ಅದರ ಅರ್ಥ ಇಷ್ಟೇ, ಮುಖ ಮತ್ತು ನಖ ಎರಡು ಸಂಹಾರದ ಕೆಲಸ ಮಾಡ್ತದೆ. ಶರೀರ ಮಹಾವಿಷ್ಣುವಿನ ಶುಭ ಲಕ್ಷಣದ ಶರೀರ. ಹಾಗಾಗಿ ಆ ನರಸಿಂಹ ಅವತಾರದ ಸ್ಪೆಷಾಲಿಟಿ ಏನಂದರೆ ಅದೊಂದು ಬೆಳಕು, ಅದಕ್ಕೆ ನರಸಿಂಹ ಅಗ್ನಿ ಅಂತಲೂ ಕರಿಬೋದು. ಈ ಸಂಜೆ ಹೊತ್ತು ಪ್ರಕೃತಿಯಲ್ಲಿ ಎಲ್ಲ ಮಲಿನಗಳು ವಾಯುಮಂಡಲ ಸೇರ್ತಿರ್ತಾವಂತೆ. ಆ ಟೈಮಲ್ಲಿ ದೀಪದ ರೂಪದಲ್ಲೂ ಮನೆ ದೇವರು ಅಥವಾ ದೀಪ ಹಚ್ತೀವಲ್ಲ ಅಗ್ನಿನಾರಾಯಣನ, ಅದ್ರ ಕಾರಣ ಇಷ್ಟೇ, ಯಾವಾಗ ಈ ಪ್ಯೂರು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಇದರಲ್ಲಿ ದೀಪ ಹಚ್ತೀರೋ ಅದು ವಾಯುಮಂಡಲವನ್ನು ಶುದ್ಧಿ ಮಾಡ್ತದೆ. ಅದರ ಹೊಗೆ ಅದರ ಹೊಗೆ ವಾಯುಮಂಡಲವನ್ನು ಶುದ್ಧಿ ಮಾಡ್ತದೆ. ಆ ಶುದ್ಧಿ ಮಾಡೋ ಕಾರಣದಿಂದ ಹಿಂದಿನವರಿಗೆ ಆ ಜ್ಞಾನ ಇತ್ತು. ಹಾಗಾಗಿ ಎಲ್ಲರ ಮನೆಯಲ್ಲೂ ದೀಪಗಳನ್ನು ಹಚ್ತಿದ್ರು, ಲಕ್ಷ ದೀಪಗಳನ್ನು ಹಚ್ತಿದ್ಲು. ಅಲ್ಲಿ ಸೈಂಟಿಫಿಕ್ ರೀಸನ್ ಏನು ಅಂದರೆ, ಈ ಶುದ್ಧ ಕೊಬ್ಬರಿ ಎಣ್ಣೆ ತುಪ್ಪದಲ್ಲಿ ದೀಪಗಳನ್ನು ಹಾಕಿದಾಗ ಅದು ವಾಯುಮಂಡಲದಲ್ಲಿರೋ ಅಶುದ್ಧತೆಯನ್ನು ಶುದ್ಧ ಮಾಡುತ್ತೇನೆ. ಹಾಗಾಗಿ ವರ್ಷಕ್ಕೊಮ್ಮೆ ಊರುಗಳಲ್ಲಿ ದೀಪೋತ್ಸವ ಮಾಡೋದು. ಕಾರ್ತಿಕ ಎರಡು ಕಾರ್ತಿಕ ದೀಪಕ್ಕೆ ಎರಡು ರೀಸನ್ ಇದೆ. ಒಂದು ಸುಬ್ರಹ್ಮಣ್ಯನ ಹುಟ್ಟಿದ ತಿಂಗಳು ಅನ್ನೋದು ಒಂದು, ಸುಬ್ರಹ್ಮಣ್ಯ ಅಂದರೆ ಜ್ಞಾನ.
ಅವನು ಜ್ಞಾನಪ್ಪಳ ಅಂತ, ಇದಕ್ಕೆ ಪಳನಿ ಅಂತ ಸುಬ್ರಹ್ಮಣ್ಯನಿಗೆ ಅವನ ಊರಿನ ಹೆಸರು ಪಳನಿ. ಆ ದೀಪವನ್ನು ವರ್ಷಕ್ಕೊಮ್ಮೆ ನಾವು ಈ ಥರ ಹಚ್ಚೋದ್ರಿಂದ ಅಥವಾ ವರ್ಷ ಇಡೀ ಕಾರ್ತಿಕ ಮಾಸ ಇಡೀ ಪ್ಯೂರ್ ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಊರಿನೊಂದು ಜಾಗದಲ್ಲಿ ಹಚ್ಚೋದ್ರಿಂದ ಅದರ ಹೊಗೆ ವಾಯುಮಂಡಲವನ್ನು ಶುದ್ಧಿ ಮಾಡುತ್ತೆ. ಯಾಕೆ ತುಪ್ಪದಿಂದ ಹಚ್ಚಿದ ದೀಪ ಆಕ್ಸಿಡೆಂಟ್, ಆಮ್ಲಜನಕವನ್ನು ಸೃಷ್ಟಿ ಮಾಡುತ್ತೆ. ಮತ್ತು ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚಿದ ದೀಪ ಮೆಡಿಸಿನ್ ಅಂತ ಆಯುರ್ವೇದ ಹೇಳುತ್ತದೆ. ಹಾಗಾಗಿ ಎಳ್ಳೆಣ್ಣೆಯಲ್ಲಿ ಹಚ್ಚಿದ ದೀಪವೂ ಮೆಡಿಸಿನ್. ಹಾಗಾಗಿ ಕೇರಳದ ಸುಮಾರು ಟೆಂಪಲ್ಗಳಲ್ಲಿ ಪ್ಯೂರ್ ಕೊಬ್ಬರಿ ಎಣ್ಣೆಯಲ್ಲಿ ದೀಪ ಹಚ್ಚೋದು ಅವನು, ಗುರುವಾಯೂರು ಅಲ್ಲೆಲ್ಲ. ಮತ್ತು ಈ ನಮ್ಮ ಕಡೆ ಬಂದರೆ ಎಳ್ಳೆಣ್ಣೆ ದೀಪಗಳನ್ನು ಅವ್ರು ಹಚ್ಚುತ್ತಾರೆ. ತಿರುಮಲ ಅದೆಲ್ಲ ತಗೊಂಡು ಅಲ್ಲಿ ಪ್ಯೂರ್ ತುಪ್ಪದ ದೀಪ ಉರಿತಾ ಇರುತ್ತೆ. ಈ ಮೂರು ಔಷಧಿ. ಈ ಕಣ್ಕಪ್ಪನ್ನು ಶುರು ಮಾಡ್ತಿದ್ದಿದ್ದು ಹರಳೆಣ್ಣೆ ದೀಪದಲ್ಲಿ ಅದರ ಕರಿಯನ್ನು ಕಣ್ಣಿಗೆ ಹಚ್ಚೋದು. ಹರಳೆಣ್ಣೆ ಆಯುರ್ವೇದದಲ್ಲಿ ತಾಪಹಾರಿಣಿ, ದೇಹದ ತಾಪವನ್ನು ತೆಗೀತದೆ. ಹಾಗಾಗಿ ಹರಳೆಣ್ಣೆಯನ್ನು ಪಾದಕ್ಕೆ ಹಚ್ತೀವಿ, ನೆತ್ತಿಗೆ ಹಚ್ತೀವಿ, ಹಸುಗಳಿಗೆ ಮೈಗೆ ಹಚ್ತೀವಿ, ದೇಹದಲ್ಲಿ ತಂಪು ಉಳಿಲಿಕ್ಕೆ. ಮೈಕೈ ನೋವಿಗೆ ಹರಳೆಣ್ಣಿನ ಬೇರೆ ಬೇರಿನ ಕಷಾಯ ಮಾಡಿ ಕುಡಿತಾರೆ. ಜಾಯಿಂಟ್ ಪೈನ್ಗಳು ಹೋಗುತ್ತೆ, ವಾತ ಉಷ್ಣವಾತವನ್ನೆಲ್ಲ ತೆಗೆಯುತ್ತೆ, ಸಂಧಿವಾತ ಉಷ್ಣವಾತಕ್ಕೆಲ್ಲ. ಮತ್ತು ಹರಳೆಣ್ಣೆ ಹೊಟ್ಟೆಗೆ ಡಿಟಾಕ್ಸಿಕ್ ಸಮೇತ ಅದಿರಲಿ. ಈ ಕೈವಾರದ ಬಗ್ಗೆ ಆ ನರಸಿಂಹ ರೂಪವನ್ನು ಕೈವಾರದ ಯೋಗಿನಾರಾಯಣರಿಗೆ ದರ್ಶನ ಆಗ್ತದೆ. ಇವತ್ತು ಆ ಗುಹೆ ಇದೆ, ಅಲ್ಲಿ ಎರಡಿರುತ್ತೆ. ರ ತಾತಯ್ಯ ತಪಸ್ ಮಾಡಬೇಕಾದ್ರೆ ಒಂದು ಕಡೆ ಹುಲಿ, ಇನ್ನೊಂದು ಕಡೆ ಹಾವು. ಹಾವು ಆಧ್ಯಾತ್ಮ ದೃಷ್ಟಿಯಿಂದ ನೋಡಿದರೆ ಕುಂಡಲಿನಿ ಶಕ್ತಿ, ವ್ಯಾಘ್ರ ವೈರಾಗ್ಯದ ಸಂಕೇತ. ಹಾಗಾಗಿ ವ್ಯಾಘ್ರ ಜಿನದ ಮೇಲೆ ಶ್ ಸನ್ಯಾಸಿಗಳ ಕುತ್ಕೊಳ್ಳು. ವ್ಯಾಘ್ರಾಂಬರ ಅಂತ ಶಿವನಿಗೂ ಹೇಳ್ತಾರೆ, ಮಲೆ ಮಹದೇಶ್ವರನು ವ್ಯಾಘ್ರಾಂಬರ. ಈ ಸಿದ್ಧರು, ತಪಸ್ವಿಗಳು, ಸನ್ಯಾಸಿಗಳು ಆ ವ್ಯಾಘ್ರಜಿನದ ಮೇಲೆ ಕುತ್ಕೊಳ್ಳೋದು ಆ ಕಾರಣಕ್ಕೆ. ಆ ನರಸಿಂಹ ಗುಹೆಯಲ್ಲಿ ವಿಷ್ಣು ಮತ್ತು ಹರಿ ಒಟ್ಟಿಗಿರೋ ಅವತಾರ ಏನಾದ್ರು ಪ್ರಪಂಚದಲ್ಲಿ ಒಂದಿದ್ದರೆ ಅದು ನರಸಿಂಹ ಅವತಾರ. ಯಾರು ನರಸಿಂಹನನ್ನು ಪೂಜೆ ಮಾಡ್ತಾರೋ ಅವರು ಮತ್ತೆ ಹರಿಯನ್ನು, ಹರನ ರೂಪವನ್ನು ಸಪರೇಟ್ ಪೂಜೆ ಮಾಡೋದು ಬೇಡ. ಹೇಗೆ ಶ್ರೀಯಂತ್ರ ಪೂಜೆ ಮಾಡಿದರೆ ಎಲ್ಲ ದೇವತೆಗಳ ಸಾನ್ನಿಧ್ಯ ಆ ಯಂತ್ರದಲ್ಲಿರುತ್ತೋ ಹಾಗೆ ನರಸಿಂಹ ಅವತಾರದಲ್ಲಿ ಎಲ್ಲ ಹರಿಹರರ ಸಮ್ಮಿಲನ ಅವತಾರ. ಆ ಸಂಧ್ಯಾ ಸಮಯದಲ್ಲಿ ಆ ಕೆಟ್ಟ ಶಕ್ತಿಗಳ ಅಥವಾ ವಾಯುಮಂಡಲ ಅಶುದ್ಧಿಯಾಗೋ ಹೊತ್ತು ಆವಾಗ ಶುದ್ಧ ಮಾಡಿ ಅಥವಾ ನಮ್ಮಲ್ಲಿರೋ ಕೆಟ್ಟ ಗುಣಗಳನ್ನು ನಾಶ ಮಾಡಲಿಕ್ಕಿರೋ ಅವತಾರ ನರಸಿಂಹ ಅವತಾರ. ಅದಕ್ಕೆ ತ್ರಿಸಂಧ್ಯಾ ಅಂತ ಹೇಳ್ತೀವಿ. ಸಂಧ್ಯಾದಲ್ಲಿ ತ್ರಿಸಂಧ್ಯಾ ಕಾಲ, ಅತ್ಲೆಗೆ ಹಗಲು ಅಲ್ಲ, ಅತ್ಲೆಗೆ ಕತ್ತಲೆಯೂ ಅಲ್ಲ. ಆ ಸಮಯದಲ್ಲಿ ನರಸಿಂಹನ ಅವತಾರ ಆಗಿದ್ದು ಆ ಕಾರಣಕ್ಕೆ. ಅದಕ್ಕೆ ಹಿರಣ್ಯ ಕಶ್ಯಪ.
ಹಿರಣ್ಯ ಅಂದ್ರೇನು? ಚಿನ್ನ, ಅದು ಮನುಷ್ಯನ ತಲೆ ಹಾಳು ಮಾಡೋದು. ಕಶ್ಯಪ ಅನ್ನೋದು ತಪಸ್ಸು. ಡೆವಿಲ್ಲು ಮತ್ತು ಡಿವೈನ್ ಅದನ್ನು ಸಪರೇಟ್ ಮಾಡಬೇಕು ಕೊನೆಗೆ. ಆ ಅವತಾರಕ್ಕೆ ನರಸಿಂಹ ಅವತಾರ ಆಗುತ್ತೆ. ಇನ್ನೊಂದು ಕೈವಾರದಲ್ಲಿ ಅದು ಜೀವ ಸಮಾಧಿ. ಯೋಗಿನಾರಾಯಣರು ಅಂದರೆ ತ್ರಿಕಾಲ ಜ್ಞಾನಿಗಳು, ಅಂದರೆ ನಾರಾಯಣನ ಅಂಶ. ಹೇಗೆ ವೀರಬ್ರಹ್ಮೇಂದ್ರರಿದ್ದಾರೆ, ಒಂದಿಷ್ಟು ಕತೆಗಳ ಪ್ರಕಾರ ವೀರಬ್ರಹ್ಮೇಂದ್ರರ ಮರುಜನ್ಮ ಅಂತಲೂ ಅವರನ್ನು ಹೇಳ್ತಾರೆ. ಅವರು ತೆಲುಗಲ್ಲಿ ಕಾಲಜ್ಞಾನ ಬರೆದ್ರು, ಯೋಗಿನಾರಾಯಣರು ಆ ರೂಪದಲ್ಲಿ ಅವರು ಕನ್ನಡದಲ್ಲಿ ಕಾಲಜ್ಞಾನ ಬರೆದರು. ಈ ಪುರಂದರದಾಸರು, ವಾಲ್ಮೀಕಿ, ತುಳಸಿದಾಸರು, ಅನ್ನಮಯ್ಯ, ತ್ಯಾಗರಾಜರು ಇದೆಲ್ಲ ನಾರದನ ಅವತಾರ ಅಂತ ಹೇಳ್ತಾರೆ. ನಾರದ ಮಹರ್ಷಿಗಳೇ ಭಗವಂತನನ್ನು ಸೇವೆ ಮಾಡೋಕ್ಕೆ ಹಿಂದಿಯಲ್ಲಿ ತು ರಾಮಾಯಣ ಕೊಟ್ಟರು, ತುಳಸಿದಾಸರಾಗಿ ತುಳಸಿ ರಾಮಾಯಣ ಕೊಟ್ಟರು, ಪುರಂದರದಾಸರಾಗಿ ಕನ್ನಡದಲ್ಲಿ ವಿಷ್ಣುವನ್ನು ಸ್ತುತಿ ಮಾಡಿದರು, ಮತ್ತು ತ್ಯಾಗರಾಜರಾಗಿ ತೆಲುಗು ಸುಮಾರು ಭಾಷೆಗಳಲ್ಲಿ ವಿಷ್ಣುವನ್ನು ಸ್ತುತಿ ಮಾಡಿದರು. ಹಾಗೆ ಯೋಗಿನಾರಾಯಣನ ಒಂದಿಷ್ಟು ಜನರ ಅಭಿಪ್ರಾಯ ಅವರು ವೀರಬ್ರಹ್ಮೇಂದ್ರರ ಇನ್ನೊಂದು ರೀಬರ್ತ್ ಅಂತಲೂ ಹೇಳ್ತೀವಿ. ಯೋಗಿನಾರಾಯಣರು ತ್ರಿಕಾಲಜ್ಞಾನಿಗಳು, ಅದರಿಂದ ಕಾಲಜ್ಞಾನಗಳು ಬರೆದಿದ್ದರು. ಆ ಕಾಲಜ್ಞಾನ ಈಗಲೂ ನಡೀತಾ ಉಂಟು, ನಾವು ನಂಬಲಿ ಬಿಡಲಿ. ಅಲ್ಲೊಂದು ಗುಡ್ಡದ ಮೇಲೆ ಒಂದು ಮಹಾವಿಷ್ಣು ಉದ್ಭವ ನಾರಾಯಣನೂ ಇದ್ದಾನೆ. ಯೋಗಿನಾರಾಯಣರ ಸಮಾಧಿಯಿಂದ, ಜೀವ ಸಮಾಧಿಯಿಂದ ಸ್ವಲ್ಪ ದೂರದಲ್ಲಿ. ಅಲ್ಲೂ ಇವತ್ತೆಲ್ಲರೂ ಭಕ್ತರೆಲ್ಲ ಗಿರಿವಲ ಎಲ್ಲ ಮಾಡ್ತಾರೆ. ಸೊ ಅಂಥ ಯೋಗಿನಾರಾಯಣರ ಗುರುಗಳ ದರ್ಶನ ಮಾಡೋದ್ರಿಂದ ನಮ್ಮಲ್ಲೂ ಭಕ್ತಿ, ಯಾಕೆ ಅವರು ತುಂಬ ಭಕ್ತಿಯನ್ನು ಪ್ರತಿಪಾದನೆ ಮಾಡಿದವರು. ಮತ್ತು ಇನ್ನೊಂದು, ಮಣ್ಣಿನ ಗರುಡವನ್ನು ತನ್ನ ತಪೋಬಲದಿಂದ ನಿಜವಾದ ಗರುಡ ಮಾಡಿದವರು. ಅವರು ನಿಜ ಮಣ್ಣಿನ ಗರುಡ ಅವರು ಪರೀಕ್ಷೆ ಮಾಡಲಿಕ್ಕೆ ಅವ್ರ ಹತ್ರ ತಂದಿಡ್ತಾರೆ. ಅವರು ತನ್ನ ತಪೋಬಲದಿಂದ ಅದು ನಿಜ ನಿಜವಾದ ಗರುಡವನ್ನು ಮಾಡಿ ಪ್ರಾಣ ಕೊಡ್ತಾನೆ. ಇನ್ನೊಂದು, ಗಂಗೆಯನ್ನು ಏನು ಆವಾಹನೆ ಮಾಡಿ ಬರಡು ಭೂಮಿಯನ್ನು ಸರಿ ಮಾಡ್ತಾರೆ. ಇನ್ನು ಯೋಗಿನಾರಾಯಣರದ್ದು ಸುಮಾರಿದೆ. ಹಾಗೆ ಸಾಧನ ಇದರಲ್ಲಿ ಹೇಳಬೇಕಾದ್ರೆ ದೇಹದಲ್ಲಿರೋ ಷಟ್ಚಕ್ರವನ್ನು ಪ್ರಾಕ್ಟಿಕಲಿ ದರ್ಶನ ಮಾಡಿಸ್ತಾರೆ, ಅದು ದೊಡ್ಡ ಸಾಧನೆ. ಏಳು ಚಕ್ರವನ್ನು ದೇಹದಲ್ಲಿ ತಾನಿರುವಾಗಲೇ ಎಲ್ಲರ ಎದುರುಗಡೆ ಪಬ್ಲಿಕ್ಕಲ್ಲಿ ದರ್ಶನ ಮಾಡಿಸ್ತಾರೆ ಎಲ್ಲರಿಗೂ. ಇನ್ನೊಂದು, ಕಣ್ಣು ಹೋದವರಿಗೆ ಕಣ್ಣನ್ನು ಕೊಡ್ತಾರೆ ಅವರು ಶರೀರ ಬಿಡೋದ್ರೊಳಗೆ. ಹಾಗೆ ಆ ಅಂಥ ಮಹಾಯೋಗಿಗಳು ಅಂದರೆ ಸ್ವಯಂ ನಾರಾಯಣ ಅವರು, ಅವರ ಗುರುಗಳು ಅವರಿಗೆ ಅಷ್ಟಾಕ್ಷರಿ ಜಪ ಮಾಡಿದಾಗ ಕಲ್ಲನ್ನು ಇಟ್ಟುಬಿಟ್ಟು ನಾಲಿಗೆ ಮಧ್ಯ ಯಾವಾಗಿದು ಕಲಸಕ್ಕರೆ ಆಗುತ್ತೋ ನಿನಗೆ ಜ್ಞಾನೋದಯ ಆಗ್ತದೆ ಅಂತಾರೆ. ಹಾಗಾಗಿ ಅವರು ಓಂ ನಮೋ ನಾರಾಯಣಾಯ ಹೇಳಬೇಕಾದ್ರೆ ಕಲ್ಲು ನಾಲಿಗೆ ಮೇಲೆ ಇದ್ದಿದ್ದರಿಂದ ಅದು ನಾರಾಯಣಾಯ ಅಂತ ಹೇಳಾಗ್ತದೆ. ಇವತ್ತು ಆ ಜಪವೇ ಅಲ್ಲಿ ಜಾಸ್ತಿ ಮಾಡ್ತಾರೆ.
ಆಗ ವಿಷ್ಣು ಅದಕ್ಕೆ ಹೇಳ್ತಾನೆ, ನೀನು ಹೇಗೆ ಕರೆದಿದ್ಯೋ ನಾನು ಆ ಜಪವನ್ನೇ ಸ್ವೀಕಾರ ಮಾಡ್ತೀನಿ. kaiwara thathaiah ಒಂದು ಸಾಮಾಜಿಕ ರೆವಲ್ಯೂಷನನ್ನು ಮಾಡಿದವರು, ತಾರತಮ್ಯವನ್ನು ತೆಗೆದುಹಾಕೋರು, ಮತ್ತು ಸಾಧನೆಗೆ ಭಗವತ್ ಕೃಪೆಗೆ ಜಾತಿ ಅಡ್ಡ ಅಲ್ಲ, ತಾನು ಮಾಡೋ ವೃತ್ತಿ ಅಡ್ಡ ಅಲ್ಲ, ಅಲ್ಲಿ ಅಗತ್ಯ ಶ್ರದ್ಧೆ, ಸಾಧನೆ ಮತ್ತು ಭಕ್ತಿ ಅಂಥೇಳಿ ಈಗಿನ ಕಲಿಯುಗಕ್ಕೆ ಪ್ರೂವ್ ಮಾಡಿದವರು. ಅದನ್ನು ಈ ಬೆಂಗಳೂರಿನ ಹತ್ತಿರ ಇರೋ ಒಂದು ಭೂ ವೈಕುಂಠ ಅಂತಲೂ ಕರಿಬೋದು. ಕೈವಾರ ಕ್ಷೇತ್ರ ದರ್ಶನ ಮಾಡಿದರೆ ಕೇದಾರ ಮತ್ತು ಬದ್ರಿಯನ್ನು ಒಟ್ಟಿಗೆ ದರ್ಶನ ಮಾಡಿದ ಪುಣ್ಯ ಜನಕ್ಕೆ ಸಿಗುತ್ತೆ. ಹಾಗಾಗಿ ಭಕ್ತರು ಅದರ ಫಲವನ್ನು ತಗೊಳ್ಳಿ, ಅಲ್ಲಿ ಹೋಗಿ ಅವರ ಜೀವ ಸಮಾಧಿ ಹತ್ರ ಸ್ವಲ್ಪ ಹೊತ್ತು ಕೂತು ಅಷ್ಟಾಕ್ಷರ ಜಪವನ್ನು ತಿಂಗಳಿಗೊಮ್ಮೆ ಮಾಡೋದ್ರಿಂದ ಮಾನಸಿಕ ಮನೆಯ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಸುಮ್ಮ ಸುಮ್ಮನೆ ಜ್ಯೋತಿಷರ ಹತ್ರ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಕೇಳೋ ಬದಲು ನಮ್ಮ ಕರ್ಮವನ್ನು ನಾವೇ ಜಪಯಜ್ಞದ ಮೂಲಕ ಕಳ್ಕೊಳ್ಬೋದು. ಇದು ಇಂಟ್ರೆಸ್ಟ್ ಇಲ್ದವ್ರು ಅಲ್ಲಿ ಹೋಗಿ ಸೇವೆ ಮಾಡೋದ್ರಿಂದ, ಗುರುವಿನ ಹತ್ರ ಸೇವೆ ಮಾಡಿದರೆ ಕರ್ಮಗಳು ಬೇಗ ದಹಿಸುತ್ತಂತೆ. ಊಟ ಬಡಿಸೋದು, ಕ್ಲೀನ್ ಮಾಡೋದು, ಆ ಕೆಲಸಗಳನ್ನು ಮಾಡಬಹುದು. ಇಲ್ಲ ಮೆಡಿಟೇಷನ್ ಮಾಡೋರು ಯೋಗಿನಾರಾಯಣರು ತಪಸ್ಸು ಮಾಡಿದ ಗುಹೆ ಹತ್ರ ನಮ್ಮ ಜಯರಾಮ ಅವರ ಕೃಪೆಯಿಂದ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಹೋಗಿ ಉಳ್ಕೊಳ್ಳೋರಿಗೆ, ಸಾಧಕರಿಗೆಲ್ಲ ಅಲ್ಲಿ ಹೋಗಿ ಧ್ಯಾನ ಸಾಧನೆ ಮಾಡೋದ್ರಿಂದ ಅವರಿಗೆ ಸಾಧಕರಿಗೂ ಸಹಾಯ ಆಗ್ತದೆ. ಇನ್ನೊಂದು, ಯೋಗಿನಾರಾಯಣರ ಮೂವತ್ತು ದಿನ ಮನೇಲಿ ಮಾಡೋ ಸಾಧನೆಯೂ ಒಂದೇ, ಒಂದು ಗಂಟೆ ಯೋಗಿನಾರಾಯಣರ ಮಂದಿರದಲ್ಲಿ ಕೂತು ಮಾಡೋ ಸಾಧನೆಯೂ ಒಂದೇ. ಸೊ ಹಾಗಾಗಿ ಈಗ ತುಂಬ ಐ ಟಿಯಲ್ಲಿ ಬ್ಯುಸಿ ಇರೋರಿಂದ ತಿಂಗಳಿಗೊಂದು ಸಂಡೇ, ಒಂದು ಸಂಧ್ಯಾಕಾಲ, ಒಂದು ಅರ್ಧ ಗಂಟೆ ಆ ನರಸಿಂಹ ಗುಹೆ ಹತ್ರನೋ ಯೋಗಿನಾರಾಯಣರ ಮಂದಿರದ ಹತ್ರನೋ ಕೂತು ಸಾಧನೆ ಮಾಡಿದರೆ ಅದರ ಪುಣ್ಯ ಎಲ್ಲರಿಗೂ ಪ್ರಾಪ್ತಿಯಾಗ್ತದೆ. ಇದಿಷ್ಟು ಈ ಯೋಗಿನಾರಾಯಣರ ಕತೆ ಯಾಕೆ ಹೇಳಿದ್ದು ಅಂದರೆ, ಜ್ಞಾನಿಗೆ ತಪಸ್ವಿಗೆ ಜಾತಿ ಧರ್ಮ ಇದ್ಯಾವುದು ಅಡ್ಡ ಬರುವುದಿಲ್ಲ. ಮತ್ತು ಅವ್ರ ಹುಟ್ಟು ಮುಖ್ಯ ಆಗಿರಲ್ಲ, ಅವ್ರ ತಪಸ್ಸು ಮುಖ್ಯ ಆಗಿರುತ್ತೆ. ಮತ್ತು ಅವರ ವೃತ್ತಿಯೂ ಮುಖ್ಯ ಆಗಿರಲ್ಲ. ಯಾಕೆ ಬಳೆಗಾರ ಆದವನು ತಪಸ್ವಿ ಆಗೋದು, ಅಲ್ಲಿಗೆ ಆ ಬಳೆಗಾರ ವೃತ್ತಿ ತಪಸ್ಸಿಗೆ ಅಡ್ಡ ಅಲ್ಲ ಅಂತ ಆಯಿತು. ಇದಿಷ್ಟು ನಾವು ಇವರ ಜೀವನದಿಂದ ನಾವು ತಿಳ್ಕೊಳ್ಬೇಕಾದ ಹೈಲೈಟ್ ಪಾಯಿಂಟ್ಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.